ನಮಸ್ಕಾರ. ನಾನು ಚಿಕ್ಕವನಿದ್ದಾಗ ಹಳ್ಳಿಯಲ್ಲಿ ನಾನು ಬೆಳೆದೆ. ಹಳ್ಳಿಯ ವಾತಾವರಣ ಅಂದರೆ ಅನೇಕ ಒಂದು ರೋಚಕವಾದ ವಾತಾವರಣ ಅದು. ಎಲ್ಲ ರೀತಿಯ ದೃಶ್ಯಗಳಲ್ಲಿ ನಮಗೆ ನೋಡೋಕೆ ಸಿಗ್ತಾವೆ, ಎಲ್ಲ ರೀತಿಯ ಮಾತುಗಳು ಕೇಳೋಕೆ ಸಿಗ್ತಾವೆ, ಒಳ್ಳೆಯದು ಕೇಳೋಕೆ ಸಿಗ್ತದೆ, ಕೆಟ್ಟದ್ದು ಕೇಳೋಕೆ ಸಿಗ್ತದೆ. ಜೀವನವಾದ ನಿಜವಾದ ದರ್ಶನ ನಮ್ಗೆ ಅಲ್ಲಿ ಆಗ್ತದೆ. ಪಟ್ಟಣ ಸುಸಂಸ್ಕೃತ ಅಂತೀವಲ್ಲ, ಅಲ್ಲಿ ಅಷ್ಟು ನಮಗೆ ಜೀವನದ ಪರಿಚಯ ಆಗೋದಿಲ್ಲ. ಪರಿಚಯ ಆಗೋದೇ ಹಳ್ಳಿಗಳಲ್ಲಿ. ಯಾಕಂದ್ರೆ ಅಲ್ಲಿ ಮುಚ್ಚು ಮರೆ ನಾಟಕೀಯ ಅದು ಇದು ಏನಿಲ್ಲ. ಜೀವನ ಹೇಗಿದೆಯೋ ಹಾಗೆ ನಮ್ಮ ಎದುರಲ್ಲಿ ನೋಡೋಕ್ಕೆ ಸಿಗ್ತದೆ. ನನ್ನ ಬಾಲ್ಯಕಾಲದಲ್ಲಿ ಒಂದು ಮಾತು ನನಗೆ ಇವತ್ತು ನೆನಪಾಗ್ತದೆ. ನಾನು ಅನೇಕ ಮದ್ಯವ್ಯಸನಿಗಳನ್ನು ನೋಡ್ತಾಯಿದ್ದೆ ಅಲ್ಲಿ ಬಾಲ್ಯಕಾಲದಾಗ. ಕುಡುಕರನ್ನು ಕಾಣ್ತಾಯಿದ್ದೆ. ಕುಡುಕರ ಬಗ್ಗೆ ಒಂದು ಮಾತಿತ್ತು ಅವಾಗ, ಏನಂದರೆ ನಿಷೇಧನ ಮಾತು ಕಿಶೆದಾಗ ಅಂತ. ನಿಷೇಧನ ಮಾತು ಕಿಶೆದಾಗ ಅಂತ ಮತ್ತು ನನಗೇನೂ ಅರ್ಥ ಆಗ್ತಿರಲಿಲ್ಲ. ಸೊ ಏನೋ ಹೇಳ್ತಾರೆ, ನಾವು ಕೇಳ್ತಿದ್ದೆವು. ಆ ಕುಡುಕರದ್ದು ಒಂದಿಷ್ಟು ಇದು ನೋಡೋದೇ ಒಂಥರ ನಮಗೊಂದು ಮನೋರಂಜನೆ. ಅವ್ರ ಮಾತುಗಳು, ಅವ್ರ ರೋಷಾವೇಶಗಳು, ಅವ್ರ ಜಗಳಗಳು, ಅವು ಅವು ಕೂಡ ನಮಗೆ ಮನೋರಂಜನೆ. ಯಾಕಂದ್ರೆ ಈಗಿನಂತೆ ಆಗ ಟಿ ವಿ ಮೊಬೈಲ್ಗಳು ಕೂಡ ಇರಲಿಲ್ಲ. ಟಿ ವಿಗಳು ಇದ್ದರೂ ಕೂಡ ಕಡಿಮೆ, ಸೀಮಿತ ಕಾರ್ಯಕ್ರಮಗಳ ಪ್ರಸಾರ ಅಲ್ಲಿ ಆಗ್ತಾಯಿತ್ತು. ಈಗಿನಂತೆ ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳ ಪ್ರಸಾರ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಈ ಕಿಶೆದನ ಮಾತು ನಿಷೇಧಾಗ ಅನ್ನೋದು ಈಗ ನನ್ಗೆ ಯಾಕೆ ನೆನಪಾಗ್ತಾ ಇದೆ ಅಂದರೆ, ಮನುಷ್ಯರಾದ ನಮ್ಮ ನಿಮ್ಮ ವ್ಯಕ್ತಿತ್ವ ಏನಾಗಲ್ಲ, ಆ ನಿಜವಾದ ವ್ಯಕ್ತಿತ್ವ ನಾವು ನಶೆಯಲ್ಲಿದ್ದಾಗ ಹೊರಬರ್ತದೆ. ನಮ್ಮ ನಿಮ್ಮ ವ್ಯಕ್ತಿತ್ವ ಏನಿದೆಯಲ್ಲ ಅದು ಹೊರಗೆ ಬರ್ಬೇಕಂದ್ರೆ ನಾವು ನಶೆಯಲ್ಲಿದ್ದಾಗ ಹೊರಗೆ ಬರ್ತದೆ ಅಂತ. ಯಾವ ನಶೆ ಅಂದರೆ ಅದು ಪದವಿಯದ ನಶೆ ಆಗಿರ್ಬೋದು, ಅಧಿಕಾರದ ನಶೆ ಆಗಿರ್ಬೋದು, ರೂಪದ ನಶೆ ಆಗಿರ್ಬೋದು, ಹಣದ ನಶೆ ಆಗಿರ್ಬೋದು. ಇಂಥವುಗಳ ನಶೆಯಲ್ಲಿ ನಾವು ಸಿಲುಕಿ ಹಾಕಿಕೊಂಡಾಗ, ಅಧಿಕಾರದ ನಶೆಯಲ್ಲಿ ನಾವು ಸಿಲುಕಿ ಹಾಕಿಕೊಂಡಾಗ ನಮ್ಮ ನಿಜವಾದ ವ್ಯಕ್ತಿತ್ವ ಹೊರಬರ್ತದೆ. ನಾವು ಶ್ರೀಮಂತರಾದಾಗ, ಹಣದ ನಶೆಯಲ್ಲಿ ನಾವು ತೇಲಾಡ್ತಾ ಇದ್ದಾಗ ನಮ್ಮ ನಿಜವಾದ ವ್ಯಕ್ತಿತ್ವ ಹೊರಬರ್ತದಂತೆ. ನಾವು ತುಂಬ ಸುಂದರವಾಗಿದ್ದಾಗ ದೈಹಿಕವಾಗಿ ರೂಪ, ಆವಾಗ ನಮ್ಮ ನಿಜವಾದ ವ್ಯಕ್ತಿತ್ವ ಹೊರಗೆ ಬರ್ತದಂತೆ. ಆವಾಗ ನಮ್ಮ ವರ್ತನೆಗಳು ನಮ್ಮ ವ್ಯಕ್ತಿತ್ವವನ್ನು ತೋರಿಸ್ತವೆ, ಆ ವರ್ತನೆಗಳು ಮಜವಾಗಿರ್ತವೆ ಅಂತ ಹೇಳ್ತದೆ.
ನಾವೇನಾದರೂ ಅಧಿಕಾರಿಯಾಗಿದ್ದೇವೆ ಅಂದರೆ, ಅಧಿಕಾರ ಸಿಕ್ತು ಅಂದರೆ ಆವಾಗ ನಿಜವಾದ ನಮ್ಮ ವರ್ತನೆಗಳು ಹೊರಬರ್ತಾವಂತೆ. ಹೀಗೆ ಮನುಷ್ಯ ಆ ನಶೆಯಲ್ಲಿದ್ದಾಗ, ರೂಪ, ಹಣ, ಅಧಿಕಾರ, ಅಂತಸ್ತುಗಳ ನಶೆಯಲ್ಲಿದ್ದಾಗ ಅವನ ನಿಜ ವ್ಯಕ್ತಿತ್ವ ಹೊರಹೊಮ್ಮುತ್ತದೆ ಅಂತೆ. ಸತ್ಯ ಕೂಡ. ತುಂಬ ಜನರು ಬದಲಾಗಿ ಬಿಡ್ತಾರಂತೀವಿ, ಬದಲಾಗಿಲ್ಲಲ್ಲ. ಅವ್ರು ಎತ್ತರದಾಗ ನಾಟಕ ಮಾಡ್ತಿರ್ತಾರೆ, ನಶೆದೊಳಗೆ ನಿಜವಾದ ವ್ಯಕ್ತಿತ್ವ ತೋರಿಸ್ತಾರೆ. ಅದು ಅವ್ರ ಕಷ್ಟದಲ್ಲಿದ್ದಾಗ ಅವರು ನಟನೆ ಮಾಡ್ತಿರ್ತಾರೆ, ಅವ್ರ ನಿಜವಾದ ವ್ಯಕ್ತಿತ್ವ ತೋರಿಸ್ತಿರಲ್ಲ. ಅವಾಗ ಯಾವಾಗ ಅವ್ರಿಗೆ ಒಂದು ಅಧಿಕಾರ ಸಿಕ್ತು, ಅಂತಸ್ತು ಸಿಕ್ತು, ಒಂದು ರೂಪ ಸಿಕ್ತು, ಒಂದೇನೋ ಪದವಿ ಸಿಕ್ತು ಅಂದರೆ ಆ ನಶೆಯಲ್ಲಿ ಮೈಮರ್ತಾರೆ ಅಂದ್ರೆ ಅವಾಗ ನಿಜವಾದ ವ್ಯಕ್ತಿತ್ವ ಹೊರ ಬರ್ತದೆ. ಅದು ನಾವು ಗಮನಿಸ್ತೀವಿ ಕೂಡ ಈ ಸಮಾಜದಲ್ಲಿ. ಇನ್ನು ಕೆಲವೊಬ್ರು ಇರ್ತಾರೆ, ಅವ್ರ ನಿಶೆ ಇರಲಿ ಇಲ್ಲದೇ ಇರಲಿ ಯಾವಾಗಲೂ ಹಾಗೆ ಇರ್ತಾರೆ. ರಾಜ ವ್ಯಕ್ತಿತ್ವ ಅವರು. ಅಂಥ ವ್ಯಕ್ತಿಗಳು ತುಂಬ ಕಡಿಮೆ, ಅಂಥ ವ್ಯಕ್ತಿಗಳು ಅಪರೂಪ ಕೂಡ. ಅಂಥ ವ್ಯಕ್ತಿಗಳು ನಮ್ಮ ಹತ್ರ ಸಿಕ್ಕರು ಅಂದರೆ ಕಳ್ಕೊಳ್ಳೋದು ಬೇಡ. ಅಂಥ ವ್ಯಕ್ತಿತ್ವ ನಾವು ಬೆಳೆಸ್ಕೋಬೇಕು. ಅದು ಯಾವುದೇ ನಿಶೆಯಲ್ಲಿ ನಾವು ತೇಲಾಡಲಿ, ನಮ್ಮ ವ್ಯಕ್ತಿತ್ವ ಮಾತ್ರ ಒಂದೇ ಆಗಿರಬೇಕು. ಅದು ಬಡತನದ ನಶೆ ಆದರೂ ಅಷ್ಟೇ, ಸಿರಿತನದ ನಶೆ ಆದರೂ ಅಷ್ಟೇ, ನಮ್ಮದು ವ್ಯಕ್ತಿತ್ವ ಒಂದೇ ಆಗಿರಬೇಕು. ಪರಿಸ್ಥಿತಿ ಸರಿ ಇದ್ದರೂ ಅಷ್ಟೇ, ಸರಿ ಇಲ್ಲದೇ ಇದ್ದರೂ ಅಷ್ಟೇ, ನಾವು ಒಂದೇ ವ್ಯಕ್ತಿತ್ವವನ್ನು ಕಾಪಾಡಿಕೊಳ್ಬೇಕು. ಅಂದಾಗ ಮಾತ್ರ ಆ ವ್ಯಕ್ತಿತ್ವಕ್ಕೆ ಒಂದು ಬೆಲೆಯೇ ಬೇರೆ ಇರ್ತದೆ. ನಾವು ನೀವೆಲ್ಲ ನಮ್ಮ ಮಕ್ಕಳಿಗೂ ಕೂಡ ಇದನ್ನೇ ಹೇಳಿಕೊಡ್ಬೇಕು. ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಬದಲಾಗುವುದು ಮನುಷ್ಯನಲ್ಲ. ಪರಿಸ್ಥಿತಿಗಳು ಬರ್ತಾವೆ ಹೋಗ್ತಾವೆ, ನಮ್ಮ ವ್ಯಕ್ತಿತ್ವ ಚಾರಿತ್ರ್ಯ ಸ್ಥಿರವಾಗಿಟ್ಕೊಳ್ಬೇಕು ಅನ್ನೋದೇ ಮುಖ್ಯ ಆಗ್ತದಲ್ಲಿ. ಆ ವ್ಯಕ್ತಿತ್ವವನ್ನು ಚೆನ್ನಾಗಿಟ್ಕೊಳ್ಬೇಕು ಅಂದರೆ ನಾವು ಮನಸ್ಸಿನಲ್ಲಿ ಪ್ರೀತಿ, ಕರುಣೆ, ದಯೆ ಇಂಥ ಮಾನವೀಯ ಗುಣಗಳನ್ನು ನಮ್ಮದಾಗಿಸ್ಕೊಂಡ್ರೆ ತನ್ನ ತಾನೇ ವ್ಯಕ್ತಿತ್ವ ಚಲೋ ಆಗಿರ್ತದೆ.
ಈ ಅಹಂಕಾರ, ಸ್ವಾರ್ಥ ಇವೆರಡು ದೂರ ಮಾಡಿಬಿಟ್ರೆ ಸಾಕು, ತಾನೇ ವ್ಯಕ್ತಿತ್ವ ಸರಿ ಹೋಗ್ತದೆ. ಎರಡೇ ವಿಚಾರ, ಅಹಂಕಾರ ಮತ್ತು ಸ್ವಾರ್ಥ ಇವೆರಡು ನಾವು ಸ್ವಲ್ಪ ದೂರ ಇಟ್ಟೇವಂದ್ರೆ ಅದು ಯಾವುದೇ ಅಧಿಕಾರ ಬರಲಿ, ಯಾವುದೇ ಅಂತಸ್ತು ಬರಲಿ, ಯಾವುದೇ ಹಣ ಸಂಪತ್ತು ನಮ್ಮದಾಗಲಿ, ಮನುಷ್ಯ ಬದಲಾಗೋದಿಲ್ಲ. ನಾವು ಹೇಗಿದ್ದೀವೋ ಹಾಗೇ ಇರ್ತೀವಿ. ಯಾವಾಗ ಮನಸ್ಸು ನಮ್ಮ ಮನಸ್ಸಿನಲ್ಲಿ ಸ್ವಾರ್ಥ, ಅಸೂಯೆ ಈ ಗುಣಗಳು ಉಂಟಾಗ್ತಾವಲ್ಲ, ಅಹಂಕಾರದ ಗುಣಗಳು ಉಂಟಾಗ್ತಾವಲ್ಲ, ಆಗ ನಮ್ಮ ವ್ಯಕ್ತಿತ್ವ ಬದಲಾಗ್ತದೆ. ಅದು ಪರಿಸ್ಥಿತಿ ಬದಲಾಗಲಿಲ್ಲ ಅಂದ್ರೆ ನಮ್ಮ ವ್ಯಕ್ತಿತ್ವ ಖಂಡಿತವಾಗಿಯೂ ಬದಲಾಗ್ತದೆ. ಅದಕ್ಕಾಗಿ ನಾವು ಎಲ್ಲ ನಶೆಯಲ್ಲಿ ಓಡಾಡಬೇಕು. ಹಣದ ನಶೆಯಲ್ಲಿಯೂ ಓಡಾಡಬೇಕು, ಅಧಿಕಾರದ ನಶೆಯಲ್ಲಿ ಓಡಾಡಬೇಕು, ಅಂತಸ್ತಿನ ನಶೆಯಲ್ಲಿ ಓಡಾಡಬೇಕು, ರೂಪದ ನಶೆಯಲ್ಲಿ ಓಡಾಡಬೇಕು. ಬೇಡ ಅಂತ ಈಗ ಹೇಗಿದ್ದೇವೋ ಹಾಗೂ ಹಾಗೇ ಇರಬೇಕು. ಅದು ನಿಜವಾದ ವ್ಯಕ್ತಿತ್ವ. ಅದನ್ನು ನಾವು ಕಾಪಾಡಿಕೊಳ್ಳೇಬೇಕು. ಧನ್ಯವಾದಗಳು.